ಎಲ್ರಿಗೂ ನಮಸ್ಕಾರ. ಇದು DR.MAHANTESH, ಮುಖ್ಯ ಪಶುವೈದ್ಯಾಧಿಕಾರಿ. ಇವತ್ತೊಂದು ಸ್ಪೆಷಲ್ ವಿಸಿಟಿಗೆ ಬಂದಿದ್ದೀನಿ. Upward flexion of the hind limb in cattle, ಕನ್ನಡದಲ್ಲಿ ಜಾನುವಾರುಗಳಲ್ಲಿ ಶಿಡಿಗಾಲು. ಇದು ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಇದು ಜಾನುವಾರಿಗೆ ಏನು ತೊಂದರೆ ಕೊಡುತ್ತೆ, ಇದಕ್ಕೆ ಏನು ಪರಿಹಾರ ನಾವು ಕಂಡುಕೋಬಹುದು, ಇದಕ್ಕೆ ಸೂಕ್ತ ಚಿಕಿತ್ಸೆ ಏನು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗ್ತೇನೆ, ಬನ್ನಿ. ಇದು chikkamagaluru ಜಿಲ್ಲೆ Sringeri ತಾಲೂಕಿನ kigga ಅನ್ನೋ ಗ್ರಾಮ. ಈ ಮಿಶ್ರತಳಿ ಹಸು ನಡೆಯೋಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಹಿಂದಿನ ಕಾಲುಗಳನ್ನು ಎತ್ತಿ ಹೆಜ್ಜೆ ಇಡೋಕ್ಕೂ ಈ ಮಿಶ್ರತಳಿ ಹಸು ತುಂಬ ಕಷ್ಟಪಡ್ತಾ ಇತ್ತು. ಈ ಜಾನುವಾರು ಮಾಲೀಕರು ನನ್ನನ್ನು ಭೇಟಿ ಮಾಡಿ, ಸರ್ ಇದಕ್ಕೆ ಎಫೆಕ್ಟಿವ್ ಇಂಜೆಕ್ಷನ್ ಅಥವಾ ಮಾತ್ರೆ ಇದ್ದರೆ ಕೊಡಿ, ತುಂಬ ಕಷ್ಟ ಆಗ್ತಾ ಇದೆ ಇದಕ್ಕೆ ಓಡಾಡೋಕ್ಕೆ ಅಂತ ಹೇಳಿದಾಗ ನಾ ಹೇಳಿದೆ, ಇದಕ್ಕೆ ಯಾವುದೇ ಇಂಜೆಕ್ಷನ್ ಅಥವಾ ಮಾತ್ರೆ ಕೆಲಸ ಮಾಡಲ್ಲ, ಒಂದು ಸಣ್ಣ ಆಪರೇಷನ್ ಮಾಡಬೇಕಾಗುತ್ತೆ ಅಂತ. In this case, I locally infiltrated 2% lignocaine injection and I cut the medial patellar ligament. So operation ಆದ ತಕ್ಷಣ ಜಾನುವಾರು ಸರಾಗವಾಗಿ ಓಡಾಡಲು ಪ್ರಾರಂಭಿಸಿತು. ಆಬ್ವಿಯಸ್ಲಿ ಇಂಥ ಕೇಸ್ಗಳಲ್ಲಿ ಜಾನುವಾರಿಗೆ ತುಂಬಾ ರಿಲೀಫ್ ಸಿಗುತ್ತೆ. ಮೀನ್ ಟೈಮ್ ಜಾನುವಾರು ಮಾಲೀಕರಿಗೂ ತುಂಬ ಖುಷಿಯಾಗುತ್ತೆ. ಫಾಲೋ ಅಪ್ಗೋಸ್ಕರ ನೋವು ನಿವಾರಕ ಮತ್ತು ನಂಜು ನಿವಾರಕ ಮಾತ್ರೆಗಳನ್ನು ನೀಡಲಾಯಿತು. ಸ್ನೇಹಿತರೆ, koppa ತಾಲೂಕಿನ ಬಿಲಗದ್ದೆ ಗ್ರಾಮದಲ್ಲೂ ಇದೇ ತೆರನಾದ ಒಂದು case. Stringhalt is a gait abnormality characterized by exaggerated upward flexion of the hind limb, occurs at every stride of walk.
ಎಡಕ್ಕೆ ಎರಡು ಕಾಲು
Upward fixation of patella results in a characteristic extension of the limb and is accompanied by locking and unlocking of the patella on the medial trochlear ridge. ಈ ಜಾನುವಾರಿನಲ್ಲಿ ಶಿಡಿಗಾಲು ಅಥವಾ stringhalt ಕಂಡೀಷನ್ಗೆ ಕಾರಣಗಳೇನೆಂದರೆ, ಸಡನ್ ಜಾಯಿಂಟ್ ಮೂವ್ಮೆಂಟ್ ಮಾಡೋದ್ರಿಂದ ಹಿಂಗಾಲಿಗೆ ಪೆಟ್ಟು ಬೀಳೋದು, any type of spinal cord injuries ಆಗಿರಬಹುದು, ಜಾನುವಾರು ಹಿಂಗಾಲಿನಲ್ಲಿರುವ ಟಾರ್ಸಲ್ ಅಥವಾ ಮೆಟಾಟಾರ್ಸಲ್ ಮೂಳೆಗಳ ನೋವು ಆಗಿರ್ಬೋದು ಅಥವಾ ಸ್ಟೈಫಲ್ ಜಾಯಿಂಟ್ ಇಂಜುರೀಸ್ ಆಗಿರ್ಬೋದು. ಕೆಲವೊಂದು ಸಾರಿ ಅನ್ನೋನ್ ಒರಿಜಿನಿಂದನೂ ಈ ಪ್ರಾಬ್ಲಮ್ ಕಂಡು ಬಂದಿದೆ.
ಶಿಡಿಗಾಲಿನ ಲಕ್ಷಣಗಳೇನೆಂದರೆ, ಜಾನುವಾರು ಬೆಳಿಗ್ಗೆ ಎದ್ದ ಮೇಲೆ ಕೆಲವೊಂದಿಷ್ಟು ಹೆಜ್ಜೆ ಇಡೋಕ್ಕೆ ತುಂಬಾ ಕಷ್ಟಪಡುತ್ತೆ. ಆಮೇಲೆ ನಡೀತಾ ನಡೀತಾ ಸರಾಗವಾಗಿ ಓಡಾಡೋಕ್ಕೆ ಶುರು ಮಾಡುತ್ತೆ. In severe cases lateral thigh muscles atrophy ಸಹ ಆಗ್ಬೋದು. ಜಾನುವಾರು ಎಷ್ಟೋ ದಿನದವರೆಗೆ ಕೂರಕ್ಕಾಗಲ್ಲ ಅಥವಾ ಮಲಗಕ್ಕೂ ಆಗಲ್ಲ.
ಏಯ್ ಬಾ.
ಇನ್ನೊಂದು stringhalt ಕೇಸಲ್ಲಿ ಆ ಜಾನುವಾರು ಮಲಗಿದ್ರೆ ಮತ್ತೆ ಆ ಕಾಲು ಸ್ಟ್ರೇಟಾಗೇ ಇರ್ತಿತ್ತು, ಬೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ, ಕೂರಕ್ಕಾಗ್ತಿರ್ಲಿಲ್ಲ. ಜಾನುವಾರು ಮಾಲೀಕರು ಎಷ್ಟೇ ಪ್ರಯತ್ನ ಪಟ್ಟರೂ ಹಿಂದಿನ ಕಾಲನ್ನು ಬೆಂಡ್ ಮಾಡಿ ಅದನ್ನು ಕೂರ್ಸೋಕ್ಕೆ ಆಗ್ತಿರ್ಲಿಲ್ಲ. ಹಾಗೋ ಹೀಗೋ ಜಾನುವಾರು ತಾನೇ ಕಷ್ಟಪಟ್ಟು ಒಂದು ಸ್ವಲ್ಪ ಕೂರಕ್ಕೆ ಪ್ರಯತ್ನ ಪಟ್ಟು ಆಮೇಲೆ ಎದ್ದು ನಿಂತರೂ ಸಹ ಗಂಟೆಗಟ್ಟಲೆ ಅದು ಮಲಗೋಕ್ಕೂ ಆಗ್ತಿರಲಿಲ್ಲ. ಇಂಥ ಸಮಸ್ಯೆ ಈ ಥರನಾದಂಥ stringhalt ಕೇಸಲ್ಲಿ ನಾನು ನೋಡಿದೆ.
ಈಗ ಬಂದಾಯ್ತಾ?
ಈ ಕಾಲು ಬಂದು
ಹಿಡ್ಕೊಂಡ್ರೆ ಕಾಲು ಬೆಂಡ್ ಹಿಡ್ಕೊಂಡ್ರೆ ಹಿಡ್ಕೊಂಡ್ರೆ ಆಗ್ತದೆ.
ಆ ಕಾಲು ಇನ್ನೊಂದು ಅಲ್ಲಿ ಎತ್ತಿ ಅಲ್ಲಿ ಹಿಂದ್ಗಡೆ.
ಎಲ್ಲಿ ಎತ್ತದ?
ಹಾಂ.
ಹ್ಞೂ, ಇದು ಬರೋದು ಕಷ್ಟ. ಎತ್ತು, ಹೇಳ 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 ಹೇಳ. ನೀ ಬೆನ್ನಿ ಏನಾಯ್ತು?
ಈ ಕೇಸಲ್ಲೂ ಸಹ ಮೀಡಿಯಲ್ ಪಟೆಲ್ಲಾರ್ ಡೆಸ್ಮಾಟೊಮಿ ಮಾಡಲಾಯಿತು. ಆನಂತರ ಜಾನುವಾರು ಸರಾಗವಾಗಿ ಎದ್ದು ಓಡಾಡಲು ಪ್ರಾರಂಭಿಸಿತು.
ಪಾಪ ದಮ್ ಕಟ್ಟ ಆಯ್ತು ಒಂಥರ. ಅಲ್ಲೇ ಕಟ್ಟಿ ಅಲ್ಲೇ ಕಟ್ಟ ಹೋಗುತ್ತಾ?
ಹಾಂ, ಅಲ್ಲಿ ಕಟ್ಟಿ.
ನಿಲ್ಲಿ ನಿಲ್ಲಿ ನಿಲ್ಲಿ.
ಇಲ್ಲ, ಹೋಗು, ನಡಿ ನಡಿ, ಹೆದರ್ಬೇಡ, ಹೋಗು. ಹಾಂ, ಹೋಗು. ಹಾಗೆ ಬಿತ್ತಡಿ.
ಇಲ್ಲ, ಚೂರು ಇಲ್ಲಿ
ಈ ವಿಡಿಯೋವನ್ನು ಶಿಕ್ಷಣದ ಉದ್ದೇಶಕ್ಕಾಗಿ ಮಾಡಲಾಗಿದೆ.
ಚೂರು ಬಾ. ಆ ಸೊಪ್ಪಲ್ಲಿ ಹುಟ್ಟಿ ಹೇಳ್ತೀನಿ ಪಟಾಕಣ ಚೂರು ಬಿಸಿಲು.
ಈ ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಎಕ್ಕಡ ಕಡೆ ಇದ್ದಾವೆ.
Thank you one and all.
ಇವ್ರದ್ದ? ಹಾಂ, ಹೌದು.
ಈ ಕಡೆ ತಳ್ಳಿ.
ಹಾಕು ವಾಪಸ್ ಹಾಕು.